ನಾನು ಕೇವಲ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಹಲವಾರು ತೊಂದರೆ ಶಾಸಕರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ.
ಜಂಗಮ ಸಮಾಜ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ, ಪ್ರಶಸ್ತಿ.
ಕೊಟ್ಟಿರ್ತಕ್ಕಂಥ ಏಕೈಕ ಸಮಾಜ ಯಾವುದಾದ್ರೂ ಇದ್ರೆ ಅದು ಜಂಗಮ ಸಮಾಜ, ಜಂಗಮ ಸಮಾಜ ಅಂತ ಹೇಳ್ತಾರೆ. ಈ ಸಮಾಜದ ಬಲ್ಲಿ ಒಂದನ್ನ ನಾವು ಮೆಚ್ಚಿಕೊಳ್ಳುವಂಥದ್ದು ಬಹಳ ದೊಡ್ಡ ಗುಣ ಈ ಜಂಗಮ ಸಮಾಜದಲ್ಲಿ ಅದಾರ. ಯಾಕೆ ಹೇಳ್ಬೇಕಾಗ್ಯದ ನಾ ಈ ಮಾತಂತಂದ್ರ, ಹಿರಿಯರಾಗಿರ್ತಕ್ಕಂಥ ಸಮಾಜದ ಹಿರಿಯರಾಗಿರುವಂತ ನಮ್ಮ ಪಾಟೀಲ್ ಜಿ ಅವರು ಅದಾರ, BG Patil ಅದಾರೆ, ಜೊತೆಯಲ್ಲಿ ಅಲ್ಲಂ ಪ್ರಭು ಪಾಟೀಲ್ ಅದಾರೆ, ಅದರ ಜೊತೆಯಲ್ಲಿ ಸಮಾಜದ ಹಿರಿಯರಾಗಿರುವಂತಹ ಶರಣಕುಮಾರ ಮೋದಿ ಅವರು ಅದಾರೆ. ಸುಮಾರು ವರ್ಷಗಳಿಂದ ಇವತ್ತಿನ ತನ ಈ ವೀರಶೈವ ಲಿಂಗಾಯತ ಸಮುದಾಯಕ್ಕ, ಈ ಕರ್ನಾಟಕ ರಾಜ್ಯಕ್ಕ ಏನಾದರೂ ಅನ್ನ, ಆಶ್ರಯ, ವಿದ್ಯೆ ಏನಾದರೂ ಕೊಟ್ಟಿದೆ ಆದ್ರೆ ಅದು ಜಂಗಮ ಸಮಾಜ ಕೊಟ್ಟಿದೆ ಅಂತಕ್ಕಂಥದ್ದು ನಾವು ಇವತ್ತು ಯಾವತ್ತೂ ಮರಿಬಾರ್ದು. ಅಂತ ಜಂಗಮ ಸಮಾಜಕ್ಕೆ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಕಷ್ಟದಲ್ಲಿರ್ತಕ್ಕಂಥ ಬಹಳಷ್ಟು ಜಂಗಮಗಳು, ಶ್ರೀಮಂತ ಸಮಾಜ ಅಲ್ಲದು, ಬಹಳಷ್ಟು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ ಯಾವುದಾದ್ರೂ ಇದ್ರೆ ಅದು ಜಂಗಮ ಸಮಾಜ ಅಂತ ಹೇಳ್ಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಈ ಸಮಾಜದ ಕಡೆ ಯಾರು ತಿರುಗಿ ನೋಡಿಲ್ಲ. ಯಾಕೆ ನೋಡಿಲ್ಲ ಅಂದ್ರೆ ನೀವು ಕೇಳಿಲ್ಲ. ನೀವ್ ಏನ್ ಕೇಳಿರ ಅಂದ್ರೆ ಬೆಳಿಗ್ಗೆ ಹೋದ ಕೂಡಲೇ ಒಂದು ಮುಟ್ಟಿಗೆ ಹಿಟ್ಟು ಕೇಳಿರ, ಅದಕ್ಕೆ ಬಿಟ್ಟರೆ ಇನ್ನೊಂದು ಈ ಸಮಾಜಕ್ಕೆ ಯಾರು ಏನು ಕೇಳಿಲ್ಲ. ಆ ಒಂದು ಮುಟ್ಟು ಹಿಟ್ಟಿಗೆ ಒಳಗ ಇಡೀ ನಿಮ್ಮ ಬದುಕನ್ನು ಸಾಗಿಸಿರಿ ನೀವು. ಆ ಒಂದು ಮುಟ್ಟಿಗೆ ಹಿಟ್ಟು ನಿಮಗಾಗಿನೂ ನೀವು ಇಟ್ಟುಕೊಂಡಿಲ್ಲ. ಜಂಗಮರ ಜೋಳಿಗೆ ಹೆಂಗದ ಅಂತಂದ್ರ ಕರೆದು ತಂದು ತಿರುಗಿ ತಂದು ಕರೆದು ಉಣ್ಣುವಂತ ಸಮಾಜ ಈ ಜಂಗಮ ಸಮಾಜ. ಆ ಒಂದು ಮುಟ್ಟಿಗೆ ಹಿಟ್ಟನ್ನು ತಂದು ತನ್ನ ಬದುಕಿನ ಜೊತೆಯಲ್ಲಿ ಇನ್ನೊಬ್ಬರನ್ನ ಪ್ರಸಾದ ಮಾಡಿಸುವಂತ.
ನಾವೆಲ್ಲರೂ ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ನನಗೆ ಬೇರೆ ಕಾರ್ಯಕ್ರಮಗಳಿದ್ದ ಕಾರಣ ತಡವಾಗಿ ಬಂದಿದ್ದೇನೆ, ದಯಮಾಡಿ ಕ್ಷಮಿಸಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯ ರೇವಣಸಿದ್ಧ ಶಿವಾಚಾರ್ಯರು ಈ ಸಮಾಜದ ಬಗ್ಗೆ ಮತ್ತು ಸಮಾಜ ಎಷ್ಟು ಕಷ್ಟದಲ್ಲಿದೆ, ಯಾವ ರೀತಿ ಇದೆ ಅಂತಕ್ಕಂಥ ಸವಿಸ್ತಾರವಾದಂಥ ವಿಚಾರಗಳನ್ನು ಕೂಡ ಮುಂದಿಟ್ಟಿದ್ದಾರೆ. ಬೇಡಿಕೆಗಳು ಬಹಳ ಸಮಂಜಸವಾಗಿರ್ತಕ್ಕಂಥ ಬೇಡಿಕೆಗಳು. ಎರಡು ಮಾತುಗಳಲ್ಲಿ ಮಾತನಾಡಬೇಕಾಗ್ತದೆ. ಸಮಾಜದ ವತಿಯಿಂದ ಬಂದರೆ ನಾನು ಸ್ವತಃ ಮುಂದಾಳತ್ವ ವಹಿಸಿಕೊಂಡು ಮೇಯರ್ ಅವರು, ನಾವು, ಮೋದಿ ಅವರು ಎಲ್ಲರೂ DC ಅವ್ರ ಹತ್ರ ಹೋಗಿ ಕೊಟ್ಟರೆ 150 ಹಂಗಲ್ಲ ಅದು. ಸರ್ಕಾರ ಏನಪ್ಪ ಅಂದ್ರೆ ಜಾಗ ತಗೊಳ್ಬೇಕು, ಕೊಡ್ಬೇಕು ನಮ್ಗೆ. ಒಂದು ಕಾಮನ್ ಆಗಿ ಒಂದೇ ಸಮಾಜಕ್ಕೆ ಅಂತಲ್ಲ, ಒಂದು 50 ಎಕರೆ ಜಮೀನು ಏನಪ್ಪ ಅಂದ್ರೆ ತಗೊಳ್ಬೇಕಂತ ಆಶ್ರಯ ಸಮಿತಿಯವ್ರ ಮುಂದೆ ನಮ್ಮದು ಬೇಡಿಕೆ ಇದೆ. ನಾವು ಎಲ್ಲ ಕೂಡ ಒಂದ್ಸಲ ಮಾತನಾಡಿದ್ವಿ.